ಇಂದು ಜಮಖಂಡಿ ನಗರದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸಂಸ್ಥೆ ಜಮಖಂಡಿ ಇವರ ಆಶ್ರಯದಲ್ಲಿ ನಗರದ ರುದ್ರಸ್ವಾಮಿಪೇಟೆ ನಿವಾಸಿ ಸಜ್ಜಾನಂದ ಬಳಲಗಡದೆಂಬ ಅಂಗವಿಕಲ ವ್ಯಕ್ತಿಗೆ ಧರ್ಮಸ್ಥಳ ಮಂಜುನಾಥ ಸಂಸ್ಥೆ ವತಿಯಿಂದ ವೀಲ್ ಚೇರ್ ಉಚಿತವಾಗಿ ವಿತರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಜಮಖಂಡಿಯ ಕ್ಷೇತ್ರ ಯೋಜನಾಧಿಕಾರಿಯಾದ ನಿಂಗಪ್ಪ ಮಾತನಾಡಿ, ಧರ್ಮಸ್ಥಳ ಸಂಸ್ಥೆ ಹಲವು ವರ್ಷಗಳಿಂದ ಸಾಮಾಜಿಕ ಕಾರ್ಯಗಳನ್ನು ಮಾಡ್ತಾ ಇದೆ. ಇವತ್ತು ಸಹಜಾನಂದ ಬಳಲಗಡದವರಿಗೆ ವೀಲ್ ಚೇರ್ ಅಗತ್ಯವಿತ್ತು. ನಮ್ಮ ಗಮನಕ್ಕೆ ಬಂದಾಗ ನಮ್ಮ ಸಂಸ್ಥೆಯ ಜಲಮಂಗಲ ಎಂಬ ಕಾರ್ಯಕ್ರಮದಲ್ಲಿ ಇವತ್ತು ಫಲಾನುಭವಿಗೆ ವಿತರಣೆ ಮಾಡಿದೆ. ಹೀಗೆ ಮೊದಲು ನಾವು ಜಮಖಂಡಿ ತಾಲೂಕಿನಲ್ಲಿ 17 ವೀಲ್ ಚೇರ್ಗಳನ್ನು ವಿತರಣೆ ಮಾಡಿದ್ದೇವೆ. ಹಾಗೆ 93 ಜನರಿಗೆ ಮಾಶಾಸನ ಹಾಗೂ 92 ಜನ ವಿದ್ಯಾರ್ಥಿಗಳಿಗೆ ಸುಜ್ಞಾನಿಧಿ ಸ್ಕಾಲರ್ಶಿಪ್ ವಿತರಣೆ ಕೂಡ ಮಾಡಲಾಗಿದೆ. ಹೀಗೆ ಹಲವಾರು ಸಾಮಾಜಿಕ ಕಾರ್ಯಗಳನ್ನು ನಮ್ಮ ಶ್ರೀ ಕ್ಷೇತ್ರ ಮಂಜುನಾಥ ಧರ್ಮಸ್ಥಳ ಸಂಸ್ಥೆ ವತಿಯಿಂದ ಮಾಡ್ತಾ ಬಂದಿದ್ದೇವೆ ಎಂದು ತಿಳಿಸಿದರು. ವರದಿ ಮಾರುತಿ ಕುಳಲಿ, janata vani karnataka.
ಓಂ ಶ್ರೀ ಮಂಜುನಾಥಾಯ ನಮಃ. ಪೂಜ್ಯರ ಮತ್ತು ಅಮ್ಮನವರ ಆಶೀರ್ವಾದದ ಸಂದರ್ಭ ಬೇಡಿಕೊಂಡು ಇವತ್ತು ನನ್ನ ಹೆಸರು ನಿಂಗಪ್ಪ ಅಂತೇಳಿ, ನಾನು ಜಮಖಂಡಿ ತಾಲೂಕಿನಲ್ಲಿ ಕ್ಷೇತ್ರ ಯೋಜನಾಧಿಕಾರಿ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತು ಧರ್ಮಸ್ಥಳ ಸಂಸ್ಥೆ ಅನೇಕ ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇರೋದು ತಮಗೆಲ್ಲ ಗೊತ್ತಿರುವಂಥ ವಿಷಯ. ಆದರೆ ಈ ಒಂದು ಕ್ಷೇತ್ರ ಭೇಟಿಯ ಸಂದರ್ಭದಲ್ಲಿ ನಾವು ಈ ಒಂದು ಭಾಗದಲ್ಲಿ ಬಂದಾಗ ಸಜ್ಜಾದಾನಂದ್ ಬಾಳಲ್ಗಡದವ್ರನ್ನ ನೋಡಿದಾಗ ಅವರಿಗೆ ತುಂಬಾ ಅಗತ್ಯ ಇರುವಂಥ ಒಂದು ಮುನ್ಸೂಚನೆ ಸಿಕ್ತು. ಏನು ಅಂತಂದ್ರೆ ಒಂದು ಕಮೋಡ್ ವಿತ್ ವೀಲ್ ಚೇರ್. ಈ ಒಂದು ಕಮೋಡ್ ವಿತ್ ವೀಲ್ ಚೇರು ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಜನಮಂಗಲ ಅನ್ನುವಂಥ ಒಂದು ಕಾರ್ಯಕ್ರಮ ಇದೆ. ಪೂಜ್ಯರ ಮತ್ತು ಅಮ್ಮನವರ ಮಾರ್ಗದರ್ಶನದಲ್ಲಿ ನಿರಂತರವಾಗಿ ಕಾರ್ಯಕ್ರಮಗಳನ್ನು ನಾವು ಸಮಾಜ ಮಟ್ಟದಲ್ಲಿ ಮಾಡ್ತಾ ಇದ್ದೇವೆ. ಹಾಗಾಗಿ ಈ ಒಂದು ಅವಶ್ಯ ಇರ್ತಕ್ಕಂಥ ಕಮೋಡ್ ಮತ್ತು ವೀಲ್ ಚೇರ್ನ ಈ ಕಾರ್ಯಕ್ರಮದಲ್ಲಿ ನಾವು ಬೇಡಿಕೆಯನ್ನು ಸಲ್ಲಿಸಿದಾಗ ಪೂಜ್ಯರು ಮತ್ತು ಅಮ್ಮನವರು ಒಂದೇ ವಾರದಲ್ಲಿ ಈ ಒಂದು ಅರ್ಹ ಫಲಾನುಭವಿಗಳಿಗೆ ಮಂಜೂರು ಮಾಡಿಕೊಟ್ರು. ಇವತ್ತು ವಿಶೇಷವಾಗಿ ಈ ಒಂದು ಮಂಜೂರಾದಂಥ ವೀಲ್ ಮತ್ತು ಕಮೋಡ್ ಚೇರನ್ನ ಈ ಭಾಗದ ಗಣ್ಯರು ಮತ್ತು ನಮ್ಮ ಪದಾಧಿಕಾರಿಗಳು ಮತ್ತು ಎಲ್ಲ ಸರ್ವ ಸದಸ್ಯರ ಸಮ್ಮುಖದಲ್ಲಿ ಮತ್ತು ಪತ್ರಿಕಾ ಮಾಧ್ಯಮದ ಸಮ್ಮುಖದಲ್ಲಿ ಇವತ್ತು ನಾವು ಅವರ ಮನೆಗೆ ಬಂದು ವಿತರಣೆಯನ್ನು ಮಾಡಿದ್ದೇವೆ. ಇದೇ ರೀತಿ ನಮ್ಮ ತಾಲೂಕಿನಲ್ಲಿ ಸುಮಾರು 17 ಜನರಿಗೆ ಈಗಾಗಲೇ ನಾವು ವೀಲ್ ಚೇರ್ ಅನ್ನು ಕೂಡ ವಿತರಣೆ ಮಾಡಿದ್ದೇವೆ. 93 ಜನರಿಗೆ ಕೂಡ ನಿರ್ಗತಿಕರ ಮಾಶಾಸನ ಕೂಡ ನಾವು ವಿತರಣೆ ಮಾಡಿದ್ದೇವೆ. ಹಾಗೆ 92 ಜನ ವಿದ್ಯಾರ್ಥಿಗಳಿಗೆ ಸುಜ್ಞಾನ ನಿಧಿ ಸ್ಕಾಲರ್ಶಿಪ್ ಕೂಡ ಮಂಜೂರಾಗಿದೆ. ಹೀಗೆ ಅನೇಕ ಸಾಮಾಜಿಕ ಕಾರ್ಯಕ್ರಮಗಳನ್ನ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ಇವತ್ತು ನಾವು ಮಾಡ್ತಾ ಇರುವುದರಿಂದ ಈ ಭಾಗದ ಜನರು ಕೂಡ ಅದರ ಪ್ರಯೋಜನ ಪಡ್ಕೊಂಡಿದ್ದಾರೆ. ಅದರೊಟ್ಟಿಗೆ ಇಲ್ಲಿ ಭಾಗದಲ್ಲಿ ಕೂಡ ಒಳ್ಳೆಯ ರೀತಿ ನಮಗೆ ಜನರು ಸಹಕಾರ ಕೊಡ್ತಾ ಇರೋದ್ರಿಂದ ಈ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿ ಆಗ್ಲಿಕ್ಕೆ ಕಾರಣವಾಗಿದೆ.
ಅಂದಾಜು ಎಷ್ಟು ವೆಚ್ಚದ ಐತಿ?
ವೀಲ್ ಚೇರ್ ಸರ್ ಅಂದಾಜು 6,500 ರೂಪಾಯಿ ಇದ್ದಿದೆ ಸರ್.
ಟೋಟಲ್ ಎಷ್ಟು ಮಂದಿ ಕೊಟ್ಟಿದ್ರಿ ನೀವು?
ನಾವು ಈಗಾಗಲೇ ಸರ್ ನಮ್ಮ ಭಾಗದಲ್ಲಿ ಇವತ್ತು 11 ಜನರಿಗೆ ನಾವು ವೀಲ್ ಚೇರ್ನ ವಿತರಣೆ ಮಾಡಿದ್ದೇವೆ. ಅದರಲ್ಲಿ ವೀಲ್ ಚೇರು ಕಮೋಡ್ ವಿತ್ ಇಲ್ಲದ್ದು ಕೂಡ ಇದೆ. ಅಂದ್ರೆ ತೀರಾ ಯಾರು ಅವ್ರಿಗೆ ನಡಿಲಿಕ್ಕೆ ಆಗುದಿಲ್ಲ, ಆಮೇಲೆ ಕೈಕಾಲಲ್ಲಿ ಸ್ವಾಧೀನ ಇಲ್ಲ ಅಂಥವ್ರಿಗೂ ಕೂಡ ನಾವೇನ್ ಮಾಡಿದ್ದೇವೆ, 11 ಜನರಿಗೆ ಕೊಟ್ಟಿದ್ದೇವೆ. ಈ ರೀತಿ ಕಮೋಡ್ ವಿತ್ ವೀಲ್ ಚೇರ್ ಕೂಡ ನಾವು 5 ಜನರಿಗೆ ಕೊಟ್ಟಿದ್ದೇವೆ ಸರ್ ಇವಾಗ.